ಸಲ್ಲಿಸೋದಕ್ಕೆ ಅವಕಾಶ ಇತ್ತು. ಆ, ಆಮೇಲೆ ನಾಮಪತ್ರ ಪರಿಶೀಲನೆ ಸಹ ಮೂರು ಮೂವತ್ತರಿಂದ ಮೂರು ನಲವತ್ತೈದರವರೆಗೂ ನಾಮಪತ್ರ ಪರಿಶೀಲನೆ ಇತ್ತು. ನಾವು ನಾಮಪತ್ರವನ್ನು ಪರಿಶೀಲನೆ ಮಾಡಿದ್ದೇವೆ. ಚುನಾವಣಾ ಅಧಿಸೂಚನೆಯಂತೆ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಅಧಿಸೂಚನೆ ಹೊರಡಿಸಲಾಗಿತ್ತು. ಆ, ಒಂದು ಮೂವತ್ತರಿಂದ ಎರಡು ಹನ್ನೆರಡು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಆ, ಮೊದಲನೇದಾಗಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಶಶಿಕಲಾ ಎ ಹೋಮ್ ವಸಂತ ನೀರ್ಬಿದೆ, ದುಗ್ಗಡ್ಕಂಜೆ, Sullia ಕಸ್ಬಾ ಗ್ರಾಮ, ಒಂದನೇ ವಾರ್ಡು, ಮೂಡೆಕಲ್ಲು, Sullia ಪಟ್ಟಣ ಪಂಚಾಯತ್. ಇವರು ನಾಮಪತ್ರವನ್ನ ಸಲ್ಲಿಸಿದ್ರು. ಅವರಿಗೆ ಸೂಚನೆ ಸೂಚಕರಾಗಿ ವಿನಯ್ ವಿನಯ್ ಕುಮಾರ್ ಕಂದಡ್ಕ, ಹತ್ತನೇ ವಾರ್ಡು, ಕೇರ್ಪಳರವರು. ಹಾಗೆ ಎರಡನೇವರಾಗಿ ಸುಧಾಕರ್ ಕೆ, ಹನ್ನೊಂದನೇ ವಾರ್ಡು. ಇವರು ಸೂಚಕರಾಗಿ ಅನುಮೋದ ಆ, ನಾಮಪತ್ರವನ್ನು ಕೊಟ್ಟಿರ್ತಾರೆ. ನಾನು ಇದನ್ನ ಪರಿಶೀಲನೆ ಮಾಡಿರ್ತೇನೆ. ಈ ನಾಮಪತ್ರವನ್ನು ನಾನು ಅಂಗೀಕರಿಸುತ್ತೇನೆ, ಅನುಮೋದಿಸುತ್ತೇನೆ. ಸ್ಥಾನಕ್ಕೆ ಎರಡು ನಾಮಪತ್ರಗಳು ಸಲ್ಲಿಕೆಯಾಗಿತ್ತು. ಬುದ್ಧನಾಯಕ ಜಿ ಮೊದಲನೇ ನಾಮಪತ್ರ ಅವ್ರದ್ದು ಮೊದಲನೇ ಅವರು ನಾಮಪತ್ರವನ್ನು ರಿಜೆಕ್ಟ್ ಮಾಡಿದ ಕಾರಣ ಅವರ ತಂದೆಯ ಹೆಸರು ನಮೂದು ಮಾಡಿರಲಿಲ್ಲ. ಮತ್ತೆ ಪುನಃ ಅವರೇನೆ ಎರಡನೇ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಬುದ್ಧನಾಯಕ ಜಿ ಸನ್ ಆಫ್ ಈಶ್ವರ ನಾಯಕ, ಬೆಟ್ಟಂಪಾಡಿ, ಹಳೆಗೇಟು, Sullia. ಇವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇವರಿಗೆ ಸೂಚಕರಾಗಿ ಶ್ರೀಮತಿ ಶೀಲಾ ಅರುಣ್, ಎಂಟನೇ ವಾರ್ಡು ಹಾಗೂ ಬಾಲಕೃಷ್ಣ ರೈ, ಎರಡನೇ ವಾರ್ಡು. ಇವರು ಸೂಚಕರಾಗಿರ್ತಾರೆ. ನಾನು ಇದನ್ನು ಸಹ ಅಂಗೀಕಾರ ಮಾಡ್ತಾ ಇದ್ದೇನೆ. ಇವರು ಗೈರು ಹಾಜರಾಗಿರ್ತಾರೆ. ಇಲ್ಲಿ ಇಪ್ಪತ್ತು ಜನ ಸದಸ್ಯರು ಹಾಜರಾಗಿದ್ದಾರೆ. ಅವರು ಸೈನ್ ಮಾಡಿರ್ತಾರೆ. ಇನ್ನಿಬ್ರು ಮಾತ್ರ ಗೈರು ಹಾಜರಾಗಿದ್ದಾರೆ.
ಪಟ್ಟಣ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಶಶಿಕಲಾ ಏರವರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಬುದ್ಧನಾಯಕರವರು ಚುನಾವಣಾ ಕಣದಲ್ಲಿರ್ತಾರೆ. ಆ, ಅಧ್ಯಕ್ಷರ ಚುನಾವಣೆ. ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ತಿದ್ದುಪಡಿ ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತೈದರ ನಿಯಮ ಎಂಟು ಬಾರ್ ಮೂರು ರಲ್ಲಿ ತಿಳಿಸಿರುವಂತೆ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಶಶಿಕಲಾ ಏರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, Sullia ಪಟ್ಟಣ ಪಂಚಾಯತಿಯ ಹತ್ತನೇ ಅವಧಿ ಅಧ್ಯಕ್ಷರಾಗಿ ಶ್ರೀಮತಿ ಶಶಿಕಲಾರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾಧಿಕಾರಿ ಹಾಗೂ ತಹಸೀಲ್ದಾರ್ Sullia ಜಿ ಮಂಜುನಾಥ ನಾನು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಘೋಷಿಸುತ್ತೇನೆ. ಹಾಗೆ ಉಪಾಧ್ಯಕ್ಷರ ಚುನಾವಣೆ. ಕರ್ನಾಟಕ ಪೌರಸಭೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ತಿದ್ದುಪಡಿ ನಿಯಮಾವಳಿ ನಿಯಮಾವಳಿಗಳು ಸಾವಿರದ ಒಂಬೈನೂರ ತೊಂಬತ್ತೈದರ ನಿಯಮ ಎಂಟು ಬಾರ್ ಮೂರರಲ್ಲಿ ತಿಳಿಸಿರುವಂತೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಬುದ್ಧನಾಯಕ ಜಿರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, Sullia ಪಟ್ಟಣ ಪಂಚಾಯತಿ ಹತ್ತನೇ ಅವಧಿಯ ಉಪಾಧ್ಯಕ್ಷರಾಗಿ ಶ್ರೀ ಬುದ್ಧ ಬುದ್ಧನಾಯಕ ಜಿರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾಧಿಕಾರಿ ಹಾಗೂ ತಹಸೀಲ್ದಾರ್ Sullia ಶ್ರೀ ಜಿ ಮಂಜುನಾಥ ಆದ ನಾನು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಘೋಷಿಸುತ್ತೇನೆ.
ನಿಂತು ಮಾತಾಡ್ಬೇಕಾದ್ರೆ ನನಗೆ ಭಾರತೀಯ ಜನತಾ ಪಾರ್ಟಿ ನನ್ನನ್ನೊಂದು ಗುರುತಿಸಿ ಒಂದು ಸದಸ್ಯಳನ್ನಾಗಿ ಮಾಡಿ ಈಗ ಎಲ್ಲರ ಒಂದು ಒಪ್ಪಿಗೆಯಲ್ಲಿ ನನ್ನನ್ನ ಅಧ್ಯಕ್ಷೆಯನ್ನಾಗಿ ಮಾಡಿದಂತಹ ಭಾರತೀಯ ಜನತಾ ಪಾರ್ಟಿಗೆ ನಾನು ಚಿರಋಣಿಯಾಗಿರ್ತೇನೆ. ನಾನು ಹೇಳಿದಾಗ ಸರ್ ಹೇಳಿದ್ರು, ಏನಿದ್ರು ನಮ್ಮ ಸ- ಇದು ಪಕ್ಷದ ಬದ್ಧತೆ ಒಳ್ಳೇದಿರ್ತದೆ, ಯಾವಾಗಲೂ ಕೆಟ್ಟದಾಗಿರುವುದಿಲ್ಲ, ಎಲ್ಲರೂ ಒಳ್ಳೆಯದನ್ನೇ ಬಯಸ್ತಾರೆ. ನಾವು ಎಲ್ಲರ ಒಂದು ಅಭಿಪ್ರಾಯವನ್ನು ತಗೊಂಡು ಉತ್ತಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೇವೆ. ತಾವೆಲ್ಲ ಸಹಕಾರವನ್ನು ಕೂಡ ಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಇವತ್ತಿನ ಈ ಒಂದು ಚುನಾವಣೆ ಅತ್ಯಂತ ಯಾವುದೇ ಒಂದು ಮನಸ್ಸಿಗೆ ನೋವಾಗದ ರೀತಿಯಾಗಿ ಉತ್ತಮವಾಗಿ ನಡೆಯುವುದಕ್ಕೆ ಈ ನಮ್ಮ ವೇದಿಕೆಯ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇಲ್ಲಿ ಹಲವಾರು ಸಮಸ್ಯೆಗಳಿದೆ, ಇಲ್ಲ ಅಂತ ಏನಲ್ಲ. ಕಸದ ಸಮಸ್ಯೆ, ನೀರಿನ ಸಮಸ್ಯೆ, ಹಾಗೆ ಜಾಗದ ಸಮಸ್ಯೆ ತುಂಬಾ ಇದೆ. ಅದಕ್ಕೆ ನಮ್ಮ ಮಾನ್ಯ ಸಂಸದರು ನಮ್ಮೊಟ್ಟಿಗಿದ್ದಾರೆ, ನಮ್ಮ ಶಾಸಕಿಯವರಿದ್ದಾರೆ, ಹಾಗೆ ನಮ್ಮ ಮಂಡಲದ ಅಧ್ಯಕ್ಷರನ್ನ, ನಗರ, ಅದೇ ರೀತಿ ನಮ್ಮ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರದ ಎಲ್ಲ ಅಧ್ಯಕ್ಷರುಗಳನ್ನು ಸೇರಿಸಿಕೊಂಡು ಎಲ್ಲ ನಾನು ಇಲ್ಲಿಯ ಜನಪ್ರತಿನಿಧಿಗಳನ್ನ, ಅಧಿಕಾರಿ ವರ್ಗದವರನ್ನು ಸೇರಿಸಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ತೇನೆ ಎಂಬ ಭರವಸೆಯನ್ನು ತಮಗೆ ಕೊಡ್ತೇನೆ. ತಾವೆಲ್ಲರೂ ನಮಗೆ ಸಹಕಾರವನ್ನು ಕೊಡಬೇಕು. ಉತ್ತಮ ರೀತಿಯಲ್ಲಿ ನಮ್ಮ ನಗರ ಪಂಚಾಯತ್ ಮಾದರಿಯಾಗಿ ಕಾಣಲಿಕ್ಕೆ ತಮ್ಮ ಎಲ್ಲರ ಅವಕಾಶವನ್ನು ಕೂಡ ನನಗೆ ಕಲ್ಪಿಸಿಕೊಡ್ಬೇಕು ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ. ಎಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.